ಸರ್, ಅಲ್ಲಿ ನೋಡಿ, ಕಾಣಿಸ್ತಿದೆಯಲ್ಲ ಅಪಾರ್ಟ್ಮೆಂಟು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗ ಸರ್. ನೀವು ಈ ಜಾಗದಲ್ಲಿ ಸೈಟ್ನ ತಗೊಂಡು ಮನೆ ಕಟ್ಸಿದ್ರೆ ನಿಮ್ಮ ಮನೆ ಕೂಡ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಸರ್. ಸರ್, ನೀವೇನಾದ್ರೂ ನಮ್ಮ ಲೇಔಟ್ಗೆ ಒಂದ್ಸತಿ ವಿಸಿಟ್ ಮಾಡಿದ್ರೆ ಸಾಕು, ಸೈಟ್ಗಳನ್ನ ತಗೊಳ್ದೆ ಹೋಗಲ್ಲ. ನಮ್ ಲೇಔಟ್ ಡಾಕ್ಯುಮೆಂಟ್ಸ್ ನ 100 ಜನ ಹತ್ರ ತೋರಿಸಿದ್ರು ಆ 100 ಜನ ಇಲ್ಲಿ ಸೈಟ್ ನ ತಗೊಳ್ಳಿ ಅಂತಾನೆ ಹೇಳೋದು. ಒಂದ್ ವರ್ಷದಲ್ಲಿ ನೀವೇನಾದ್ರೂ ಕೋಟಿ ನೋಡ್ಬೇಕಂದ್ರೆ ಈ ಜಾಗದಲ್ಲಿ ಸೈಟ್ ನ ತಗೊಳ್ಳಿ ಸರ್. ಸರ್, ಇನ್ ಬೇರೆ ರಾಜ್ಯದಿಂದ ಬಂದವರೇನೆ ಸೈಟ್ಗಳನ್ನ ತಗೊಂಡು ಮನೆ ಮೇಲೆ ಮನೆ ಕಟ್ಸ್ತಿದ್ದಾರೆ. ಇನ್ನು ನೀವು ನಮ್ ಬೆಂಗಳೂರವರಾಗಿ ಇನ್ನೂ ಒಂದೇ ಒಂದು ಸೈಟು ಕೂಡ ತಗೊಂಡಿಲ್ಲ ಅಂದ್ರೆ ಹೆಂಗೆ ಸರ್? KRUSHI MARKET ವೀಕ್ಷಕರಿಗೆ ನಮಸ್ಕಾರ, ನಾನು ರಕ್ಷಿತಾ. ವೀಕ್ಷಕರೇ, ಕಡಿಮೆ ಇನ್ವೆಸ್ಟ್ಮೆಂಟ್ ನಲ್ಲಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡುವಂತಹ ಲೇಔಟ್ ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದೇ ನೋಡಿ ಶ್ರೀವಾರೂರ್ ಆರ್ಕಿಡ್ಸ್ ಅಂತ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ನೋಡ್ತಿರ್ಬೋದು, ನನ್ನ ಹಿಂದೆನೆ ಸೌಪರ್ಣಿಕಾ ಅಪಾರ್ಟ್ಮೆಂಟ್ಸ್ ಇದೆ. ಸೊ ಅಲ್ಲಿಂದ ಜಸ್ಟ್ 5 ಮಿನಿಟ್ಸ್ ಡ್ರೈವಲ್ಲೇ ನಮ್ಮ ಲೇಔಟ್ ಸಿಗುತ್ತೆ. ಹಾಗೆ ಇನ್ನೂ ಹೆಚ್ಚು ಹೇಳ್ಬೇಕಂದ್ರೆ ಶೋಭಾ ಸಿಟಿ ಆಗಿರ್ಬೋದು, ಪ್ರೆಸ್ಟೀಜ್ ಆಗಿರ್ಬೋದು, ಬ್ರಿಗೇಡ್, ಇದೆಲ್ಲ ಕೂಡ ನಮ್ಮ ಲೇಔಟ್ ಸುತ್ತಮುತ್ತ ಬರುವಂತಹ ಲಕ್ಸುರಿಯಸ್ ಪ್ರಾಜೆಕ್ಟ್ಸ್ ಅಂತಾನೆ ಹೇಳ್ತೀವಿ ಸರ್. ಸರ್, ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಪೆಷಲಿ ನಮ್ಮ ಲೇಔಟ್ ಅಲ್ಲಿ ಬೋರ್ವೆಲ್ ಇದೆ ಸರ್. 200 ಫೀಟ್ಗೆ ನೀರು ಸಿಕ್ಕಿರೋದ್ರಿಂದ ಸದಾಕಾಲ 24/7 ವಾಟರ್ ಸಪ್ಲೈ ಇರುತ್ತೆ. ಹಾಗೆ ಅಂಡರ್ ಗ್ರೌಂಡ್ ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ 24/7. ಹಾಗೆ ಪ್ರತಿಯೊಂದು ಮನೆಗೆ ಇಂಡಿವಿಜುವಲ್ ರ್ಯಾಂಪ್ ಕೂಡ ಹಾಕ್ಸ್ಕೊಟ್ಟಿದ್ದೀವಿ. ಸೀವೇಜ್ ಸಿಸ್ಟಮ್ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದೀವಿ ಸರ್. ಹಾಗೆ ಪ್ರತಿಯೊಂದು ಮನೆಗೆ ಇಂಡಿವಿಜುವಲ್ ಪ್ಲಾಂಟೇಶನ್ ಇರುತ್ತೆ, ಸುತ್ತ ಗೇಟೆಡ್ ಕಮ್ಯುನಿಟಿ ಕೂಡ ಇರುತ್ತೆ. ಇನ್ನು ಮಕ್ಕಳಿಗೆ ಕಿಡ್ಸ್ ಏರಿಯಾ ಕೂಡ ಇದೆ, ಹಾಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕೂಡ ಇದೆ ಸರ್. ಇನ್ನು ಸ್ಕೂಲ್ಸ್ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ Delhi public school, Bangalore international school, Polaris school, ಹಾಗೆ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ MVJ engineering college, ಇದೆಲ್ಲ ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಇದೆ ಸರ್. ಇನ್ನು ಹಾಸ್ಪಿಟಲ್ಸ್ ಬಗ್ಗೆ ಹೇಳಬೇಕಂದ್ರೆ ವೈದೇಹಿ ಹಾಸ್ಪಿಟಲ್ ಹಾಗೆ ಸೌಖ್ಯ ಹಾಸ್ಪಿಟಲ್ ಕೂಡ ನಮ್ಮ ಲೇಔಟಿಂದ ಹತ್ರದಲ್ಲೇ ಇದೆ ಸರ್. ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳಬೇಕಂದ್ರೆ KR Puram, white field, Hosakote ಈ ಎಲ್ಲ ಏರಿಯಾಗಳ ಮಧ್ಯದಲ್ಲಿ ನಮ್ಮ ಲೇಔಟ್ ಇರೋದು ಸರ್. ಹಾಗೆ ಚೆನ್ನೈ ಬ್ಯಾಂಗ್ಳೂರ್ ಕಾರಿಡೋರ್ ಇಂದ ಜಸ್ಟ್ 20 ಮಿನಿಟ್ಸ್ ಡ್ರೈವ್ ಅಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಇನ್ನು ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ 15 to 20 minutes drive ಅಲ್ಲಿ ನಮ್ಮ ಲೇಔಟ್ ಸಿಗುತ್ತೆ ಸರ್. ಮುಖ್ಯವಾಗಿ ITPL ಇಂದ ಜಸ್ಟ್ 20 ಮಿನಿಟ್ಸ್ ಡ್ರೈವ್ ಅಲ್ಲಿ ನಮ್ಮ ಲೇಔಟ್ ಸಿಗುತ್ತೆ ಸರ್. ನಮ್ಮ ಲೇಔಟ್ ಬಂದು 4 ಎಕರೆಯಲ್ಲಿ ನಿರ್ಮಾಣ ಆಗಿರುವಂತಹದ್ದು. ಟೋಟಲ್ ಆಗಿ 41 ಸೈಟ್ಸ್ ಅವೈಲಬಲ್ ಇದೆ ಸರ್. ಇನ್ನು ಡೈಮೆನ್ಷನ್ಸ್ ಹಾಗೆ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ 30-45 ಹಾಗೆ 30-50 ಡೈಮೆನ್ಷನ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ಈಸ್ಟ್ ವೆಸ್ಟ್ ಫೇಸಸ್ ಅಲ್ಲಿ ಅವೈಲಬಲ್ ಇದೆ ಸರ್. ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದ್ರೆ STRR approved ಹಾಗೆ ರೇರಾ ಅಪ್ರೂವ್ಡು. ಪ್ರತಿಯೊಂದು ಸೈಟ್ಗೂ ಕೂಡ ಇಂಡಿವಿಜುವಲ್ ಈ ಖಾತಾ ಆಗಿದೆ sir. Ready for registration and ready for construction sir. Price ವಿಚಾರಕ್ಕೆ ಬಂದ್ರೆ ನಮ್ಮ ಲೇಔಟ್ ಅಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ ₹4,500 ಕೋಟ್ ಮಾಡ್ತಾ ಇದ್ದೀವಿ. ಹಾಗೆ ಕಮರ್ಷಿಯಲ್ ಸೈಟ್ಸ್ಗೆ ₹5,000 ಪರ್ ಸ್ಕ್ವೇರ್ ಫೀಟ್ನ ಕೋಟ್ ಮಾಡ್ತಾ ಇದ್ದೀವಿ ಸರ್. ಮುಂದಿನ ದಿನಗಳಲ್ಲಿ ಪ್ರೈಸ್ ಹೈಕ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಬೇಗ ಬಂದು ಸೈಟ್ಸ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ಲೇಔಟ್ ಬಂದು 100% ಲೀಗಲ್ ಡಾಕ್ಯುಮೆಂಟ್ಸ್ ಇರೋದ್ರಿಂದ SBI already pre approved loan ಆಗಿದೆ ಸರ್. ಫಾರ್ ಎಕ್ಸಾಂಪಲ್, ಬ್ಯಾಂಕ್ ಅವರೇ ಬಂದು ನಮ್ಮ ಸೈಟ್ ವಿಸಿಟ್ ಮಾಡಿ ಲೀಗಲ್ ಇದೆಯೋ ಇಲ್ವೋ ಅಂತ ನೋಡಿ ಅಪ್ ಟು 70% ಲೋನ್ನ ಮಾಡಿಸ್ಕೊಡ್ತಾರೆ. ಹಾಗೆ ICICI bank ಮತ್ತು IDBI ಬ್ಯಾಂಕಲ್ಲಿ up to 80% loan available ಇದೆ ಸರ್. ಸರ್, ಮಿನಿಮಮ್ ಟೋಕನ್ ಅಡ್ವಾನ್ಸ್ನ ಕೊಟ್ಟು ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಒನ್ ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಒಬ್ಬರಲ್ಲ ಇಬ್ಬರಲ್ಲ, ನಿಮಗೆ ಗೊತ್ತಿರೋ ಲಾಯರ್ಸ್ಗೆ ತೋರಿಸಿ ನಿಮ್ಗೇನಾದರೂ ಓಕೆ ಆದರೆ ಮುಂದೆ ಪ್ರೊಸೀಜರ್ಸ್ಗೆ ಮೂವ್ ಆನ್ ಆಗ್ಬೋದು ಸರ್. ಸರ್, ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೀವೇನಾದ್ರು ನಮ್ಮ ಲೇಔಟ್ನ ವಿಸಿಟ್ ಮಾಡ್ತೀರಾ ಅಂದರೆ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನಿಂದ ಜಸ್ಟ್ 20 ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ನಿಮಗೇನಾದರೂ ಲೊಕೇಶನಲ್ಲಿ ಕನ್ಫ್ಯೂಷನ್ ಆದರೆ ನಮ್ಮ ಕಂಪನಿ ಕಡೆಯಿಂದ ಡೈರೆಕ್ಟ್ ಲೊಕೇಶನ್, ಲೇಔಟ್ ಲೊಕೇಶನ್ನೇ ನಿಮಗೆ ಕಳಿಸ್ತಾರೆ. ಸೊ ಅದನ್ನು ಫಾಲೋ ಮಾಡಿಕೊಂಡು ನೀವು ಆರಾಮಾಗಿ ಬರ್ಬೋದು ಸರ್.